DevarajArasu ಹೋದ್ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿಲ್ಲ ಅಂದ್ರೆ ನಾವೆಲ್ಲ ಶಾಸಕರಾಗಲು ಆಗ್ತಿಲ್ಲ, ವಿಧಾನಸಭೆ ಪ್ರವೇಶ ಮಾಡ್ತಿದ್ದಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ಸಿದ್ದರಾಮಯ್ಯವರು ಕೂಡಿಕೊಂಡು ಹಿಂದುಳಿದವರು ಬರಬೇಕು, ವಿಧಾನಸೌಧ ಪ್ರವೇಶ ಮಾಡಬೇಕಂತ ಹೇಳಿ ನಮಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಇವತ್ತಿನ ದಿವಸ ಅವರ ಹೆಸರನ್ನು ಉಲ್ಲೇಖ ಮಾಡಲೇಬೇಕಾಗುತ್ತೆ. ದೇವರಾಜ ಅರಸರ ಉಳುವವನೇ ಹೊಲದೊಡೆಯ ಎಂಬ ಕಾನೂನನ್ನು ತಂದರು, ಜೀತ ಮುಕ್ತಿಯನ್ನು ಮಾಡಿದ್ರು, ಕಡು ಬಡವರಿಗೆ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಕೆಲಸ ಅವರು ಪ್ರಾಮಾಣಿಕವಾಗಿ ಮಾಡಿದಂಥ ಅರಸರ ಬಗ್ಗೆ ನಾವು ಎಷ್ಟು ಹೇಳಿದ್ರೆ ಕಡಿಮೆ. ಮತ್ತೆ ಗುಲ್ಬರ್ಗದ ಅತ್ಯಂತ ಉತ್ತಮವಾದ ವ್ಯಕ್ತಿ, ನಯ ವಿನಯ ಘನತೆ ಗೌರವ ಉಳ್ಳಂತ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡುವಂತ ಎಸ್ ಕೆ ಕಾಂತರ್ ಅವರಿಗೆ ದೇವರಾಜ ಪ್ರಶಸ್ತಿ ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರ ವತಿಯಿಂದ ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತೇನೆ.
ಸ್ವಾತಂತ್ರ್ಯ ಸೇನಾನಿಗಳು ಸ್ವಾತಂತ್ರ್ಯ ಹೋರಾಟದಿಂದ ಇಲ್ಲಿವರೆಗೂ ಕೂಡ ಬಹಳಷ್ಟು ಸ್ವಾಮಿ ರಮಾನಂದ ತೀರ್ಥರಾಗಲಿ, ಚಂದ್ರಕಿಯವರಾಗಲಿ, ಈ ಭಾಗದಲ್ಲಿ Karnataka ರಾಜ್ಯದಲ್ಲಿ ನಿಜಲಿಂಗಪ್ಪವರಾಗಲಿ, ಅನೇಕ ರಾಜಕೀಯ ಮುತ್ಸದ್ದಿಗಳು ಕೂಡ ಈ ದೇಶದ ಮತ್ತು ನಮ್ಮ ರಾಜ್ಯದ ಚರಿತ್ರೆಯಲ್ಲಿ ತಮ್ಮ ಹೆಸರನ್ನು ಹೆಸರುವಾಸಿ ಆಗಿ ಹೋಗಿದ್ದಾರೆ.
ಅಂಥದ್ರಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿ ಇಬ್ಬರೇ ನಮ್ಮ Karnataka ರಾಜ್ಯದಲ್ಲಿ, ನಿಜಲಿಂಗಪ್ಪನವರು ನಂತರ ದೇವರಾಜ ಅರಸರು. ಇಂಥ ಒಂದು ದಿವಂಗತ ಸನ್ಮಾನ್ಯ ಶ್ರೀ ದೇವರಾಜ ಅರಸರ ಜನ್ಮದಿನದ ಸಂಭ್ರಮೋತ್ಸವವನ್ನು ಸನ್ಮಾನ್ಯ ಶ್ರೀ ಅರಸುರವರು ಕೇವಲ ಒಬ್ಬ ಸಮರ್ಥ ರಾಜಕಾರಣಿ ಆಗಿದ್ದಲ್ಲದೆ ವಾಸ್ತವದಲ್ಲಿ ಅವರೊಬ್ಬ ರಾಜಕೀಯ ಮುತ್ಸದ್ದಿ ಕೂಡ ಆಗಿದ್ದರು. ಒಬ್ಬ ರಾಜಕಾರಣಿ ಹೇಗಿರ್ಬೇಕಂತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಹೇಳ್ತಾರೆ, ರಾಜಕೀಯ ಮುತ್ಸದ್ದಿ ಆದವನು, ರಾಜಕಾರಣಿ ಆದವನು ಏನ್ ಮಾಡ್ತಾನಂದ್ರೆ ಮುಂದಿನ ಚುನಾವಣೆಯ ಬಗ್ಗೆ ಚಿಂತೆ ಮಾಡ್ತಾನೆ. ನಾನು ಮುಂದಿನ ಚುನಾವಣೆಯಲ್ಲಿ ಏನ್ ಮಾಡಿದ್ರೆ ರಾಜಕಾರಣಿ, ಯಾವ ರೀತಿ ನಾವು ಹಣ ಖರ್ಚು ಮಾಡಬೇಕು, ಯಾವ ರೀತಿ ಜನರನ್ನ ಒಲಿಸ್ಕೊಳ್ಬೇಕು ಅಂತ ಹೇಳಿ ಒಬ್ಬ ರಾಜಕಾರಣಿ ಆದವನು. ಅದೇ ರಾಜಕೀಯ ಮುತ್ಸದ್ದಿ ಆದವನು ನಾನು ಮುಂದಿನ ಜನಾಂಗಕ್ಕೆ, ಬರ್ತಕ್ಕಂಥ ಜನಾಂಗಕ್ಕೆ ಯಾವ ರೀತಿ ನಾನು ಸಹಾಯ ಮಾಡ್ಬೋದು, ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ಬೇಕಂತ ಹೇಳಿ ಅವರ ಮುಂದಿನ ಜನಾಂಗದ ಬಗ್ಗೆ, ತನ್ನ ದೇಶದ ಭವಿಷ್ಯತ್ತಿನ ಬಗ್ಗೆ ಚಿಂತನೆ ಮಾಡ್ತಾ ಆ ದಾರಿಯಲ್ಲಿ ಮಹತ್ವದ ಹೆಜ್ಜೆ ಇಡುತ್ತಾ ಚರಿತ್ರವಾದಂತಹ ಸಾಧನೆ ಕೈಗೊಂಡಿರ್ತಕ್ಕಂಥ ಸರ್ವಲೋಕ ಉದ್ಧಾರವೇ ಅವನ ಚಿಂತೆ ಚಳವಳಿಯಾಗಿ ಮುಖ್ಯವಾಗಿರ್ತದೆ.
ಜನತೆಗೆ ನಮಸ್ಕರಿಸುತ್ತಾ ಡಿ. ದೇವರಾಜ ಅರಸುರವರ 109ನೇ ಜನ್ಮ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ದಿವಸ ಬೆಂಗಳೂರಿನ ಬಾಂಕೆಟ್ ಹಾಲಲ್ಲಿ ಡಿ. ದೇವರಾಜ ಅರಸುರವರ 109ನೇ ಜನ್ಮ ದಿನಾಚರಣೆ ನಿಮಿತ್ತ ನಮ್ಮ Kalaburagi ಜಿಲ್ಲೆಯ ಹೋರಾಟಗಾರರು, ಮಾಜಿ ಸಚಿವರಾದ ಶ್ರೀಯುತ ಎಸ್.ಕೆ. ಕಾಂತ ಅವರಿಗೆ ಡಿ. ದೇವರಾಜ ಅರಸರು ರಾಜ್ಯ ಪ್ರಶಸ್ತಿ ಸಿಕ್ಕಿರೋದು ನಮಗೆಲ್ಲರ ಹೆಮ್ಮೆಯ ವಿಷಯ. ಯಾಕಂದ್ರೆ ಅವರೆಲ್ಲ ಅವರ ಹೋರಾಟ ನಮಗೆಲ್ಲರಿಗೂ ಸ್ಫೂರ್ತಿ, ನಮಗೆಲ್ಲರೂ ಪ್ರೇರಣೆ. ಇವತ್ತಿನ ದಿವಸ ಭವ್ಯ ಮೆರವಣಿಗೆ, ಐತಿಹಾಸಿಕ ಮೆರವಣಿಗೆ. ಯಾಕಂದ್ರೆ ಇವತ್ತು ತಿಮ್ಮಾಪುರ ಚೌಕಿಂದ ಪಂಡಿತ ರಂಗಮಂದಿರವರೆಗೂ ವಿವಿಧ ಸಮುದಾಯಗಳ ಕಲಾ ತಂಡಗಳು ವಿಶೇಷ ರೀತಿಯಲ್ಲಿ ಭಾಗವಹಿಸಿದ್ದು. ಅದೇ ರೀತಿಯಾಗಿ ನಮ್ಮ ಸವಿತಾ ಸಮಾಜದ ಡೋಲು ನಾದಸ್ವರ ತಂಡ, ಗೊಂದಳಿ ಸಮುದಾಯದ ಕಲಾ ತಂಡ, ಮತ್ತೆ ದರ್ವೇಸಿ ಸಮಾಜದ ಕಲಾ ತಂಡ, ಈ ಥರ ಲಂಬಾಣಿ ನೃತ್ಯ, ಇಲ್ಲ ಇಷ್ಟೊಂದು ಬಹಳ ವಿಜೃಂಭಣೆಯಿಂದ ಒಂದು ಮೆರವಣಿಗೆ ಇತ್ತು. ಹಿಂದುಳಿದ ವರ್ಗಗಳ ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಣೆ ಮಾಡಿದರು. ನಾನೊಂದು ಕೋರಿಕೆ ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ, ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಅಷ್ಟೇ ಕೊಡಬೇಡ್ರಿ, ಎಲ್ಲ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಓದ್ತಾರೆ, ಅವರಿಗೂ ಕೂಡ ಪ್ರತಿಭಾ ಪುರಸ್ಕಾರ ಕೊಡಬೇಕಂತ ಈ ವೇದಿಕೆ ಮುಖಾಂತರ ಕೇಳ್ತಾ ಇದ್ದೀನಿ. ಪ್ರತಿ ವರ್ಷ ಕಳೆದ 2020ರಿಂದ ಜಿಲ್ಲಾ ಮಟ್ಟದ DevarajArasu ಪ್ರಶಸ್ತಿ ನೀಡ್ತಿದ್ರು, ಈಗ ಸ್ಥಗಿತ ಮಾಡಿದ್ದಾರೆ. ನಾನು ಸರ್ಕಾರ ಕೇಳ್ತಾ ಇದ್ದೀನಿ, ಜಿಲ್ಲಾ ಮಟ್ಟದ ಪ್ರಶಸ್ತಿ ಕೂಡ ಕೊಡಬೇಕು ದೇವರಾಜ ಅರಸುದಂತ. ಇಲ್ಲಿ ಒಂದು ಭವ್ಯವಾದ ಒಂದು DevarajArasu ಭವನ ನಿರ್ಮಾಣ ಮಾಡಬೇಕು Kalaburagi ಯಲ್ಲಿ. ಯಾಕಂದ್ರೆ ಹಿಂದುಳಿದ ವರ್ಗಗಳು ಬಹಳ ಸಮುದಾಯಗಳದಾವ, ಅವ್ರಿಗೆ ಯಾವುದೇ ರೀತಿಯ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಭವನ ಇಲ್ಲ. ಅದಕ್ಕೋಸ್ಕರ ಒಂದು ಭವನ ನಿರ್ಮಾಣ ಮಾಡಬೇಕು. ಅಭಿವೃದ್ಧಿ ನಿಗಮಗಳಿದ್ದಾವೆ, ಅಭಿವೃದ್ಧಿ ನಿಗಮಕ್ಕೆ ನೀಡ್ತಕ್ಕಂಥ ಅನುದಾನ ಯಾರಿಗೂ ಸಾಲ್ತಾ ಇಲ್ಲ. ಹೆಚ್ಚಿನ ಜನಸಂಖ್ಯೆ ಇದ್ದಾರೆ, ಹೆಚ್ಚಿನ 100 ಕೋಟಿ ಒಂದೊಂದು 13 ನಿಗಮಗಳಿಗೆ 100 ಕೋಟಿ ಬಿಡುಗಡೆ ಮಾಡಬೇಕು. ಅದೇ ರೀತಿಯಾಗಿ ಕುಲವೃತ್ತಿಯನ್ನು ಆಧಾರಿತ ಏನು ಸಮುದಾಯಗಳಿದಾವೆ, ಅವರಿಗೆ ವಿಶೇಷ ಪ್ಯಾಕೇಜ್ ನೀಡಬೇಕು, ಅವರಿಗೆ ಏನದ ಸಾಲ ಸೌಲಭ್ಯ ಹೆಚ್ಚಿಗೆ ನೀಡಬೇಕಂತ ಹೇಳಿ ಈ ಒಂದು ವೇದಿಕೆ ಮುಖಾಂತರ ನಾನು ಕೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ರಾಜ್ಯ ಹಿಂದುಳಿದ ಒಕ್ಕೂಟದ ವತಿಯಿಂದ ಒಂದು ವೇದಿಕೆ ನನಗೆ ಇವತ್ತು ನೀಡಿದ್ದಾರೆ. ಆ ವೇದಿಕೆ ಎಲ್ಲ ಮುಖಂಡರಿಗೂ ಈ ನಮ್ಮ ಮಾಧ್ಯಮದ ಮುಖಾಂತರ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ.
ಡಿ. ದೇವರಾಜ ಅರಸು ರವರು 109ನೇ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ Karnataka ರಾಜ್ಯ ಸರ್ಕಾರ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಮತ್ತು ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಯ ಸಂಯುಕ್ತಾಶ್ರಯದಲ್ಲಿ ಹಿಂದುಳಿದ ವರ್ಗಗಳ ಹರಿಕಾರ, ಸಾಮಾಜಿಕ ನ್ಯಾಯದ ಪ್ರತಿಪಾದಕ ರವರನ್ನು ಈ ಸಂದರ್ಭದಲ್ಲಿ ನಾವು ಶುಭಾಶಯಗಳನ್ನು ಜನರಿಗೆ ಹೇಳಿಕೊಳ್ತಾ, ರಾಜ್ಯ ಸರ್ಕಾರ ಈ ಸಂದರ್ಭದಲ್ಲಿ ನಮ್ಮ DevarajArasu ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ನಗರದಲ್ಲಿ ಇದ್ದರೂ ಸಹ ಬರಬೇಕಾಗಿತ್ತು. ಅವರು ಮುಂದಿನ ದಿನಗಳಲ್ಲಿ ಹಿಂದುಳಿದ ವರ್ಗಗಳ ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗೋದ್ರ ಮೂಲಕ ಡಿ. ದೇವರಾಜ ಅರಸರಿಗೆ ನಮನಗಳನ್ನು ಸಲ್ಲಿಸಬೇಕಂತ ಈ ಮೂಲಕ ನಾನು ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ಕಾರ್ಯದರ್ಶಿಯಾಗಿ ಅವರಿಗೆ ಆಗ್ರಹವನ್ನು ಮಾಡ್ತೇನೆ. ಮಾನ್ಯ ಜಿಲ್ಲಾಡಳಿತದ ಜಿಲ್ಲಾಧಿಕಾರಿಗಳು ವಿವಿಧ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತಾರೆ, ಅದು ಸ್ವಾಗತಾರ್ಹ. ಅದೇ ಥರ ಇವತ್ತು ಮೀಸಲಾತಿಯಲ್ಲಿ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಕೊಟ್ಟಿರ್ತಕ್ಕಂಥ ಡಿ. ದೇವರಾಜ ಅರಸರ ಜಯಂತಿ ದಿನದಂದು ಅಲ್ಪಸಂಖ್ಯಾತರ ಅಧಿಕಾರಿಯಾಗಿರ್ತಕ್ಕಂಥ ನಮ್ಮ ಜಿಲ್ಲಾಧಿಕಾರಿಗಳು ತರುಣಮ್ಮವರು ಬರದೇ ಇರೋದು ಇದು ಸಾಮಾಜಿಕ ಮತ್ತು ರಾಜಕೀಯದ ಆಡಳಿತವೇ ಅನ್ನೋ ಪ್ರಶ್ನೆಯನ್ನು ಮಾಡೋದ್ರ ಮೂಲಕ ಡಿ. ದೇವರಾಜ ಅರಸರ ಸಂದರ್ಭದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿಗಳು ಗೈರಾಜರಾಗಿರೋದು ಹಿಂದುಳಿದ ವರ್ಗಗಳಿಗೆ ಕೇವಲ ಮತಗಣನೆಗೆ ಮಾತ್ರ ತೆಗೆದುಕೊಳ್ತಾರೆ ವಿನಃ ಅವರು ಸೌಲಭ್ಯಗಳನ್ನು ಕೊಡೋಕ್ಕೆ ಆಗ್ತಾ ಇಲ್ಲ. ಈಗಲಾದರೂ ಅವರು ಸೌಲಭ್ಯಗಳನ್ನು ಕೊಡಲಿ ಅಂತ ಈ ಮೂಲಕ ಆಗ್ರಹವನ್ನು ಪಡಿಸ್ತಾರೆ.